ಇವ್ರು ಯಾರ ಸ್ನೇಹಿತರು ಬರ್ಕೊಟ್ಟಿದ್ದಾರೆ. ಇವ್ರ ಕಾಲದಲ್ಲಿ H A L, H M T, B B L, B H E L, I I S C, I T I, ಎಂಥದ್ದು I I I T I I T I ಕಣೆಯ, I I T, oh sorry, I I T. ಇವೇನು ಬರೆದಿದ್ದಾರೆ ಅಂತಂದರೆ ಐನೂ ಒಂದೇ ಥರ ಬರೆದಿದ್ದಾರೆ, ಟೀನೂ ಒಂದೇ ಥರ ಬರೆದಿದ್ದಾರೆ. ಏಯ್ ಅದೇ ನನಗೆ ಯಾ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನನಗೆ ಗೊತ್ತಿದ್ರೆ ಮಾತ್ರ ಹೇಳ್ತೀನಿ, ಗೊತ್ತಿಲ್ಲದೆಲ್ಲ ಹೇಳೋಕ್ಕಾಗಲ್ಲ. ಇವ್ರು ಯಾರ ಸ್ನೇಹಿತರು ಬರ್ಕೊಟ್ಟಿದ್ದಾರೆ. ಇವ್ರ ಕಾಲದಲ್ಲಿ H A L, H M T, B B L, B H E L, I I S C, I T I, ಎಂಥದ್ದು I I I T I I T I ಕಣೆಯ, I I T, oh sorry, I I T. ಇವೇನು ಬರೆದಿದ್ದಾರೆ ಅಂತಂದರೆ ಐನೂ ಒಂದೇ ಥರ ಬರೆದಿದ್ದಾರೆ, ಟೀನೂ ಒಂದೇ ಥರ ಬರೆದಿದ್ದಾರೆ. ಏಯ್ ಅದೇ ನನಗೆ ಯಾ ಯಾಕೆ ನೋಡಿ ಈ ಮಧ್ಯದಲ್ಲಿ ಚೀಟಿ ಕೊಡೋದೆಲ್ಲ ಬಿಟ್ಬಿಡ್ಬೇಕು. ನನಗೆ ಗೊತ್ತಿದ್ರೆ ಮಾತ್ರ ಹೇಳ್ತೀನಿ, ಗೊತ್ತಿಲ್ಲದೆಲ್ಲ ಹೇಳೋಕ್ಕಾಗಲ್ಲ.